ಚಿಕ್ಕಬಳ್ಳಾಪುರ ತಾಲೂಕು ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಎಂಎನ್ ಶಿಲ್ಪಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮುಂದಿನ ಏಳು ತಿಂಗಳ ಅವಧಿಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಕೇವಲ ಶಿಲ್ಪರವರು ನಾಮಪತ್ರವನ್ನು ಸಲ್ಲಿಸಿದ್ರು. ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಹತ್ತೊಂಬತ್ತು ಸದಸ್ಯರ ಸರ್ವಾನುಮತದಿಂದ ಶಿಲ್ಪಾರವರಿಗೆ ಬೆಂಬಲ ಸೂಚಿಸಿದ್ದು ಶಿಲ್ಪಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ತಹಶೀಲ್ದಾರ್ ಅನಿಲ್ ರವರು ಫಲಿತಾಂಶವನ್ನು ಘೋಷಣೆ ಮಾಡಿದ್ದಾರೆ. ಸಹಕರಿಸಿದ ಪಂಚಾಯಿತಿ ಸದಸ್ಯರಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಧನ್ಯವಾದಗಳು ತಿಳಿಸಿ, ಅವಧಿ ಕಮ್ಮಿ ಇದ್ರೂ ಸಿಕ್ಕ ಅವಕಾಶವನ್ನ ಬಳಸಿಕೊಂಡು ಉತ್ತಮ ಆಡಳಿತ ನೀಡುವ ಮೂಲಕ ಜನರ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಆಗಬೇಕಾದ ಅಭಿವೃದ್ಧಿ ಕಾರ್ಯಗಳನ್ನು ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಕೈಗೆತ್ತಿಕೊಂಡು ತ್ವರಿತವಾಗಿ ಪೂರ್ಣಗೊಳಿಸಿ ಅಗಲಗುರ್ಕಿ ಗ್ರಾಮ ಪಂಚಾಯಿತಿಯನ್ನ ಮಾದರಿ ಪಂಚಾಯಿತಿ ಮಾಡುವುದಾಗಿ ಉಪಾಧ್ಯಕ್ಷೆ ಶಿಲ್ಪಾ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಹಿರಿಯ ಅನುಭವಿ ಸದಸ್ಯರಾದ ಚಂದ್ರಪ್ಪ ಮಾತನಾಡಿ, ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಹತ್ತೊಂಬತ್ತು ಸದಸ್ಯರು ಒಟ್ಟಾಗಿದ್ದೇವೆ. ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಗೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇವೆ. ಅಭಿವೃದ್ಧಿ ಕಾರ್ಯಗಳು ಹಂತ ಹಂತವಾಗಿ ಕೈಗೊಳ್ಳಲಾಗುತ್ತಿದೆ. ಇನ್ನು ಪಂಚಾಯಿತಿಯ ನೂತನ ಕಟ್ಟಡ ಇನ್ನು ಕೆಲವೇ ತಿಂಗಳಲ್ಲಿ ಉದ್ಘಾಟನೆ ಆಗಲಿದ್ದು ನಮ್ಮೂರಿಗೆ ಸಂತಸದ ಸಂಗತಿ ಎಂದಿದ್ದಾರೆ. ಅಧ್ಯಕ್ಷ ಗೋವಿಂದಸ್ವಾಮಿ ಹಾಗೂ ಉಪಾಧ್ಯಕ್ಷ ಶಿಲ್ಪಾ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿ ಮಾಡುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ಹೇಳಿಕೆ ನೀಡಿದ್ದಾರೆ.
ಬಿ ಜೆ ಪಿಯಿಂದ ಪರವಾಗಿ ಆಯ್ಕೆ ಆಗಿದ್ದೀನಿ ಜಡ್ತಿಂಗ್ನಳ್ಳಿ. ಎಲ್ಲರೂ ಎಲ್ಲ ಎಲ್ಲರೂ ಗ್ರಾಮ ಪಂಚಾಯತಿ ಸದಸ್ಯರಿಂದ ಎಲ್ಲ ಆಯ್ಕೆ ಮಾಡಿದ್ದಾರೆ ಸರ್.
ಸರ್ಕಾರದಿಂದ ಆಯ್ಕೆ ಆಗಿದ್ದೀರಾ?
ಆಯ್ಕೆ ಆಗಿದೆ.
ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೊಂಡು ಹೋಗ್ತೀರಿ, ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ಏನ್ ಮಾಡ್ತೀರಿ ಹೇಳಿ.
ಚೆನ್ನಾಗಿ ಮಾಡ್ತಾರೆ.
ಸಮೇತ ಮಾಡಿದ್ರೆ ಹಾ. ಇನ್ನೊಂಥರ.
ಆದ್ಮೇಲೆ ಎಲ್ಲರಿಗೂ ನಮಸ್ಕಾರ. ಈ ದಿನ ಅಗಲೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಒಂದು ಚುನಾವಣೆ ಅಂತ ನಿಗದಿಯಾಗಿತ್ತು. ಅದರ ಪ್ರಕಾರವಾಗಿ M N Shilpa, Shrimati M N Shilpa madam ಅವರು ಅವಿರೋಧವಾಗಿ ಹತ್ತೊಂಬತ್ತು ಜನ ಸದಸ್ಯರೊಂದಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಗುರಿ ಇಷ್ಟೇ, ಎಲ್ಲ ಒಂದೇ ಪಕ್ಷ. ಯಾಕೆಂದ್ರೆ ಎಲ್ಲ ಬಿಜೆಪಿ, ನಮ್ಮ ಸಂಸದರಾದಂಥ ಡಾಕ್ಟರ್ ಸುಧಾಕರ್ ಒಂದು ಇದರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಗುರಿ ಒಂದೇ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣತಕ್ಕಂಥದ್ದು. ಈಗಾಗಲೇ ಹೊಸ ಕಟ್ಟಡ ಇಷ್ಟು ವರ್ಷ ಆದರೂ ಕಟ್ಟಡ ಆಗಿರ್ಲಿಲ್ಲ. ಆ ಕಟ್ಟಡ ನಿರ್ಮಾಣ ಏನೇನು ಮುಗಿತಾ ಬಂದಿದೆ. ಅದು ಇನ್ನು ಸೆಪ್ಟೆಂಬರ್, ಅಕ್ಟೋಬರ್, ಆಗಸ್ಟ್ ಅಲ್ಲಿ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಹಾಗೇನೆ ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಾವು ಚಾಲನೆ ಮಾಡಬೇಕು ಅಂತಕ್ಕಂಥದ್ದು ಇದು ನಮ್ಮ ಒಂದು ಗುರಿ ಉದ್ದೇಶ ಆಗಿದೆ. ಹಾಗಾಗ್ಬಿಟ್ಟು ಅಧ್ಯಕ್ಷರಾದಂಥ ಶ್ರೀಯುತ ಗೋವಿಂದು ರವರು ಹಾಗೂ ಉಪಾಧ್ಯಕ್ಷ ನೇಮಕ ಆದಂಥ ಎಂ ಎನ್ ಶಿಲ್ಪಾ ಮೇಡಮ್ ಅವರು ಮತ್ತೆ ಎಲ್ಲ ಹತ್ತೊಂಬತ್ತು ಸದಸ್ಯರು, ಇಲ್ಲಿಂದ ಯಾವುದೇ ಆ, ಗುಂಪಿಲ್ಲ, ಎಲ್ಲ ಒಂದೇ ಗುಂಪಿನಲ್ಲಿ ಕಾರ್ಯ ಮಾಡ್ತಾ ಇದ್ದೀವಿ. ಹಾಗಾಗ್ಬಿಟ್ಟು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಒಳ್ಳೆ ಅಭಿವೃದ್ಧಿ ಕಾರ್ಯ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಬ್ಬರಿಗೂ ಉಪಾಧ್ಯಕ್ಷರಾದಂಥ ಶ್ರೀಮತಿ ಶಿಲ್ಪಾ ಎಂ ಎನ್ ರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಅಧ್ಯಕ್ಷರು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಆ, ಉಪಾಧ್ಯಕ್ಷರ ಆಯ್ಕೆ.
ನಮ್ಮ ಮಿಸಸ್ ಶಿಲ್ಪಾ ಎಂ ಎನ್ ಅಂತ ಅಗಲಗುರ್ಕಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಬಿಜೆಪಿ ಪಕ್ಷದಿಂದ.
ಹ್ಮ್
ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ಒಗ್ಗಟ್ಟಾಗಿ ಇನಾಮ್ನೆಸ್ ಮಾಡಿದ್ದಾರೆ.
ಹಾಂ ಸೊ ಈಗ ಸೊ ಹ್ಮ್
ಎಲ್ಲ ಎಲ್ಲ ಮುಖಂಡರು, ಆರು ಆರು ಪ ಆರು ಹಳ್ಳಿ ಸೇರಿ ಗ್ರಾಮ ಪಂಚಾಯತಿ ಮುಖಂಡರು ಎಲ್ಲ ಸೇರಿ ಆಯ್ಕೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಸೊ ಇವತ್ತು ಸುಧಾಕರ್ ಅವ್ರ ಬಣದಿಂದ ಗೆದ್ದಿದ್ದೀರಾ, ಸೊ ಎಷ್ಟು ಖುಷಿ ಆಗ್ತಿದೆ?
ಹೌದು, ತುಂಬ ತುಂಬ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ.
ಸೊ ಯಾವ ರೀತಿ ಅಭಿನಂದನೆಗಳು ತಿಳಿಸ್ತೀರಾ? ಹಾಂ ಹಾಂ
ಅವ್ರಿಗೂ ತುಂಬ ಧನ್ಯವಾದಗಳು ಸುಧಾಕರ್ ಸಾಹೇಬ್, ಸಂಸದರು ಸಾಹೇಬ್ರಿಗೆ.
ಹಾಂ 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 ಮುಂದೆಲ್ಲ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಗೆ?
ಮುಂದೆ ಅಭಿವೃದ್ಧಿ ಪಂಚಾಯತಿ, ಹೊಸ ಪಂಚಾಯತಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ.
ಹಾಂ ಎರಡು ತಿಂಗಳಲ್ಲಿ.
ಆ, ಅಧ್ಯಕ್ಷರು ಅಧ್ಯಕ್ಷರು ಹತ್ತೊಂಬತ್ತು ಜನ ಮೆಂಬರ್ಸ್ ಸೇರಿ ಅದು ಕಂಪ್ಲೀಟ್ ಆಗುತ್ತೆ. ಏನು ಸರ್ಕಾರ ಏನು ಅನುದಾನ ಬರುತ್ತೋ ಅದನ್ನ ಪೂರ್ಣವಾಗಿ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮ ಹೆಸರಣ್ಣ?
ಮಹೇಶ್ ಆರ್ ಮಹೇಶ್ ಜಡ್ಲಿ.
ಓಕೆ.